I did my doctorate in Canada, sorry, fellowship ಸಿಕ್ತು ನನಗೆ. ಸೊ ಒನ್ಸ್ ಅಪ್ ಆ್ಯಂಡ್ ನಮ್ಮ SSLCಯಲ್ಲಿ ಫೇಲ್ ಆಗಿದೆ. ನನ್ನ ಇನ್ನೊಬ್ಬರ ಪ್ರಾಬ್ಲಮನ್ನು ಅಪರ್ಚುನಿಟಿಯಾಗಿ ತೆಗೆದುಕೊಂಡು ಅದನ್ನು ಬಿಲ್ಡಪ್ ಮಾಡಬೇಕು. ಯಾಕಂದರೆ ಇನ್ನೊಬ್ಬರ ಪ್ರಾಬ್ಲಮ್ ಇದ್ದರೆ ಅವರಿಗೆ ಸೊಲ್ಯೂಷನ್ ಬೇಕೇ ಬೇಕಲ್ವಾ? ನೆಗೆಟಿವ್ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. It is how you take. ಹಾಗಾಗಿ ನೀವು ನೋಡುವ ದೃಷ್ಟಿಯೇ ಬದಲಾಗಿ ಸೃಷ್ಟಿ ತನ್ನಷ್ಟಕ್ಕೆ ಬದಲಾಗತ್ತೆ.
ಏನಾಗಲಿ ಮುಂದೆ ಸಾಗು ನೀ.
ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ, ಪಾಸಿಟಿವ್ ಆಗಿ ಲೈಫ್ನ ತಗೊಂಡೋಗ್ಬೇಕು. ಆದರೆ ನನಗಿರೋ ಪ್ರಾಬ್ಲಮ್ಸ್ ಅದನ್ನು ಬಿಡ್ತಾ ಇಲ್ಲ. ಮನೇಲಿ ತುಂಬ ಪ್ರಾಬ್ಲಮ್ಸ್ ಇದೆ. ಈ ರೀತಿಯಾದ ಕೆಲವೊಂದು ರೀಸನ್ಗಳು ಬರ್ತವೆ ಪಾಸಿಟಿವಿಟಿ ಸುತ್ತ.
ಪ್ರಾಬ್ಲಮ್ ಅಂತ ಶಬ್ದ ಯೂಸ್ ಮಾಡಿದ್ರಿ. ಪ್ರಾಬ್ಲಮ್ ಅಂತ ತಿಳ್ಕೊಳ್ಳುವುದೇ ದೊಡ್ಡ ದೊಡ್ಡ ಪ್ರಾಬ್ಲಮ್. ಸಮಸ್ಯೆಯನ್ನು ಸಮಸ್ಯೆ ಅಂತ ಅಂದುಕೊಳ್ಳೋದು ದೊಡ್ಡ ಸಮಸ್ಯೆ. ನಿಮ್ಮ ಸಮಸ್ಯೆ ನೀವು ಬೇರೆಯವರಿಗೆ ಅದು ಸಮಸ್ಯೆನೇ ಆಗಿರಲ್ಲ, ಅದು ಬೇರೆಯವ್ರಿಗೆ ನೋಡೋದು ಅದು it's A very very ಏನು ತುಂಬ ಸಿಂಪಲ್ ವಿಷಯಗಳಂತ ಅನಿಸಿರ್ಬೋದು. ಸೊ ನಿಮ್ಮ ಯೋಚನೆಯಲ್ಲಿ ಸಮಸ್ಯೆ, there is a problem, there is a solution. Key ಇಲ್ಲದೆ ಬೀಗ ಇರೋದಿಲ್ಲ, ಬೀಗ ಇಲ್ಲದೆ ಕೀ ಇರೋದಿಲ್ಲ. ಸೊ ಪ್ರಾಬ್ಲಮ್ ಆ್ಯಂಡ್ ಸೊಲ್ಯೂಷನ್ ಬಗ್ಗೆ in between there is a I ಅನ್ನುವಂಥದ್ದಿದೆ. ಇದರ ನಡುವೆ ಐ ಅನ್ನುವಂಥದ್ದೇ ತುಂಬ ಇಂಪಾರ್ಟೆಂಟ್. ಇದು ನೀವು ಸಮಸ್ಯೆಯನ್ನು ಸಮಸ್ಯೆಯಾಗಿ ಯಾವತ್ತು ತಿಳ್ಕೊಳ್ಳಿ, ಚಾಲೆಂಜ್ ಆಗಿ ತಗೊಳ್ಳಿ. I love the challenges. ನನಗೆ ಇವತ್ತು ಏಕ ಒಬ್ಬ ಒಳ್ಳೆ ರೋಡಲ್ಲಿ ನೀವು ಡ್ರೈವಿಂಗ್ ಮಾಡಿದರೆ ನೀವು ಒಳ್ಳೆ ಡ್ರೈವರ್ ಆಗಲ್ಲ. ಒಳ್ಳೆ ಶಾಂತವಾದ ಕಡಲ್ನಲ್ಲಿ ನೀವು ಬೋಟ್ ಬಿಟ್ಟರೆ ಒಳ್ಳೆ ನಾವಿಕ ಆಗಲ್ಲ. ಮೋಡಗಳೇ ಇಲ್ಲದ ಏನು ಆಕಾಶದಲ್ಲಿ ವಿಮಾನ ಬಿಟ್ಟರೆ ನೀವು ಒಬ್ಬ ಪೈಲಟ್ ಆಗಲ್ಲ. ಸೊ ಆ ಒಂದು ಚಾಲೆಂಜಸ್ಗಳು ಬೇಕೇ ಬೇಕು ಲೈಫಲ್ಲಿ. ಪ್ರಾಬ್ಲಮನ್ನು ಪ್ರಾಬ್ಲಮ್ ಅಂತ ತಿಳ್ಕೊಳ್ಳೋದೇ ದೊಡ್ಡ ಪ್ರಾಬ್ಲಮ್. ಪ್ರಾಬ್ಲಮ್ ಅಂತ ಚಾಲೆಂಜ್ ಅಂತ ತಿಳ್ಕೊಳ್ಳಿ, ಅದನ್ನು ಎಂಜಾಯ್ ಮಾಡಿ. Let us see, ಯಾಕಾಗಲ್ಲ, ನಮಗೆ ಉಸಿರು ಅಂತ ಇದೆ ಅಲ್ವಾ, ದೇವರು ಕೊಟ್ಟಿದ್ದಾರೆ, ಒಂದು ದಿವಸ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ದಿವಸ ನಾವು ಇವತ್ತು ನಾಳೆಗೆ ಬರುವಾಗ, ಇವತ್ತು ನಾಳೆಯ ದಿವಸದಿಂದ ಎಷ್ಟೋ ಜನ ಸತ್ತಿರ್ತಾರೆ, ಇವತ್ತು ಎಷ್ಟೋ ಆಕ್ಸಿಡೆಂಟ್ಗಳಾಗಿರ್ತದೆ, ಎಷ್ಟೋ ಏನೋ ಆಗಿರ್ಬೋದು. ಬಟ್ ಬೆಳಿಗ್ಗೆ ಎದ್ದು ನಮ್ಮ ದೊಡ್ಡ ಸಾಧನೆ ಏನು ಗೊತ್ತಾ? ಉಸಿರಿದೆ ಅಲ್ಲ, ಇದು ಬರುತ್ತಲ್ಲ, that is the biggest achievement. That is we should no thanks to the universe. ನಮ್ಗೆ ಜೀವ ಅಂತ, ಮತ್ತು ಜೀವ ಅಂತ ಹೇಳಿದ್ರೆ ಏನು ಮಾಡಲಿಕ್ಕಾಗತ್ತೆ? ಏನೇ ಬರಲಿ ಜೀವ ಆರೋಗ್ಯ ಕರೆಕ್ಟಾಗಿರಲಿ. So don't think problem as a problem, think problem as a challenge.
ಇವಾಗ ನೆಗೆಟಿವ್ ಮೈಂಡ್ಸೆಟ್ ಬರ್ದಾಗೆ ಹೇಗೆ ಲೈಫಲ್ಲಿ ತಗೊಂಡೋಗೋದು? ನನ್ನ ಜೀವನದಲ್ಲಿ ನೆಗೆಟಿವಿಟಿನೇ ಬರಬಾರ್ದಪ್ಪ.
ಸಾಧ್ಯನೇ ಇಲ್ಲ. See,
As a motivation speaker ಆಗಿ ನೀವೇ ಸಾಧ್ಯನೇ ಇಲ್ಲ ಅಂತ ಹೇಳ್ತೀರಾ?
ನೆಗೆಟಿವ್ ಬರೋದಿಲ್ಲ ಅನ್ನೋಂಥದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. That is what negative ಅನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡೋದು ನಿಮ್ಮ ಕೈಯಲ್ಲಿ ಸಾಧ್ಯ ಇದೆ. ಥಿಂಕ್ ಅದನ್ನೇ ಸಿ, ಒಂದು ವಿಷಯವನ್ನು ನೆಗೆಟಿವನ್ನು ನೀವು ನೆಗೆಟಿವ್ it's ಯದ್ಭಾವಂ ತದ್ಭವತಿ ಯಥಾ ದೃಷ್ಟಿ. ನೀವು ಸೃಷ್ಟಿ ಅಂತ ದೃಷ್ಟಿ ಅಂತ ಸೃಷ್ಟಿ, ಸೃಷ್ಟಿ ಅಂತ ಸೃಷ್ಟಿ ಅಲ್ಲ. ನಿಮ್ಮ ಹೇಗೆ ನೀವು ಒಂದು ವಸ್ತುವನ್ನು ನೋಡ್ತೀರಾ ಅದರ ಮೇಲೆ ಸೃಷ್ಟಿ ಇರುತ್ತೆ. ಸೊ ಹಾಗಾಗಿ ನೆಗೆಟಿವ್ ಇಲ್ಲ ಅಂತ how you see it. ನಿಮ್ಮ ನೆಗೆಟಿವ್ ಮತ್ತೊಬ್ಬರಿಗೆ ಪಾಸಿಟಿವ್ ಆಗಿರ್ಬೋದಲ್ಲ. That is what ಬರೋದಿಲ್ಲ. It is not something outside, not in your control.
Inside is in your control, ಒಳಗಿನ ನಿಮ್ಮ ಕಂಟ್ರೋಲಲ್ಲಿದೆ. ಔಟ್ಸೈಡ್ ನಾನು ಇವತ್ತು ನನ್ನ ಟಾಕ್ಗಳನ್ನ ಹೇಳಿದ ನಂತರ ಅದೇ ಪ್ರಪಂಚ, ಅದೇ ಜನ, ಅದೇ ಏನೋ ಎಲ್ಲ ಜನ ಸೇಮೇ, ಅದು ಯಾವುದು ಚೇಂಜ್ ಆಗೋದಿಲ್ಲ. ಚೇಂಜ್ ಆಗೋದು ನಿಮ್ಮ ನೋಡುವ ದೃಷ್ಟಿಕೋನ, ನೀವು ನೋಡುವಂಥ ರೀತಿ. ಅದು ಏನೇ ನೆಗೆಟಿವ್ ಅನ್ನುವಂಥದ್ದು, ನೆಗೆಟಿವ್ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. It is how you take. ಹಾಗಾಗಿ ನೀವು ನೋಡುವ ದೃಷ್ಟಿಯೇ ಬದಲಾಗಿ ಸೃಷ್ಟಿ ತನ್ನಷ್ಟಕ್ಕೆ ಬದಲಾಗತ್ತೆ.
ನೀವು ಹೇಳಿದ್ರಿ ನೀವೊಬ್ಬರು ಇವಾಗ ಎಂಟರ್ಪ್ರೂನರ್ ಆಗಿದ್ದೀರಾ ಅಂತ. ನಾನು ಹೊಸದಾಗಿ ಏನೋ ಪ್ರಾರಂಭ ಮಾಡಬೇಕು ಅಂತಿದ್ದೀನಿ, ನಾನು ಒಬ್ಬ ಎಂಟರ್ಪ್ರೂನರ್ ಆಗಬೇಕು ಅಂತಿದ್ದೀನಿ, ಹೇಗಾಗೋದು?
ಸೊ ಬಿಸ್ನೆಸ್ ಬೇರೆ, ಎಂಟರ್ಪ್ರಿನರ್ ಬೇರೆ. ಅದೇ ಅದು ಕೆಲವರಿಗೆ ಇದೆ ವ್ಯತ್ಯಾಸನೇ ಗೊತ್ತಿಲ್ಲ. ಬಿಸ್ನೆಸ್ ಮ್ಯಾನ್ ಆಗ್ತೀವಿ ಅಂತ ಹೇಳ್ತಾರೆ. ಬಿಸ್ನೆಸ್ ಅಂದರೆ ಒಂದು ಇಲ್ಲಿಂದ ತೆಗೆದು ನಾವು ಅದನ್ನು ಒಂದಿಷ್ಟಕ್ಕೆ ಇಷ್ಟಕ್ಕೆ ಮಾರೋದು. ಎಂಟ್ರಪ್ರನರ್ ಅಂದರೆ, ಫಾರ್ ಎಕ್ಸಾಂಪಲ್ ಬಿಸ್ನೆಸ್ ಅಂದರೆ ನೀವು ಹಾಲನ್ನು ತೆಗೆದು ಡೈರಿಗೆ ಕೊಡೋದು, ಮಾರಿ ಮಾಡೋದು, ಅದು ಎಂಟ್ರಪ್ರನರ್. ಆ ಹಾಲಿಂದ ನಾನು ಯಾಕೆ ಚೀಸ್ ಮಾಡಬಾರ್ದು, ಇದನ್ನು ಚೀಸ್ ಮಾಡಿ ಅದನ್ನು ಬ್ರ್ಯಾಂಡಿಂಗ್ ಮಾಡಿ ಇದನ್ನು ಮಾಡಿ ಮಾರ್ಕೆಟ್ ಮಾಡಿ ಆ ಒಂದು ವಿಷನ್ ಇಟ್ಕೊಂಡು ನಾನು ಯಾಕೆ ಮಾಡಬಾರ್ದು ಅನ್ನುವಂಥದ್ದು. It's a value addition. ಇದನ್ನು ನಾವು ಸ್ಟ್ರಾಟಜಿಕ್ ಥಿಂಕ್ ಇದು ಅಂತ ಹೇಳ್ತೇವೆ. ಇದು ನಾವು ಒಂದೊಂದು ಸ್ಟೆಪ್ಪಲ್ಲಿ ಸಹ ವ್ಯಾಲ್ಯೂ ಅಡಿಷನ್ ಮಾಡಿಕೊಂಡು ಒಂದು ಎಂಟ್ರಪ್ರನರ್ ಏನು ಥಿಂಕ್ ಮಾಡ್ತಾನೆ ಅಂದರೆ ಮತ್ತೊಬ್ಬರ ಪ್ರಾಬ್ಲಮನ್ನು Opportunity ಅಂತ ತಿಳ್ಕೊಳ್ತಾರೆ. ಎಲ್ಲರಿಗೆ ಅದು ಪ್ರಾಬ್ಲಮ್ ಇರ್ಬೋದು. ಇವತ್ತು ಯಾವುದೇ ಎಂಟರ್ಪ್ರಿನರ್ಶಿಪ್ ನೋಡಿ, ಈ ದೊಡ್ಡ ದೊಡ್ಡ ಸಕ್ಸಸ್, ಇತ್ತೀಚೆಗೆ ಬಂದಂಥ ಸಕ್ಸಸ್ ಯಾವುದೇ ಸುಮ್ಮನೆ ಎಕ್ಸಾಂಪಲ್ ಕೊಡಿ, ದೊಡ್ಡ ದೊಡ್ಡ ಕಂಪನಿ ಇವತ್ತಿನ ನಿಮ್ಮ ಸುತ್ತಮುತ್ತ ನೋಡೋದು ಯಾವುದಾದ್ರು ಸುಮ್ಮನೆ, ಯಾಕಂದರೆ ನಾನು ಹೇಳಿದ್ರನ್ನ L&T ಇದೆ.
L&T
L&T ಏನದು?
construction company,
Construction company. ನೀವು ಸುತ್ತಮುತ್ತ ನೋಡ್ತೀರಿ, ಇಲ್ಲಿ ಝೊಮ್ಯಾಟೊ ಇದೆ, ಓಲಾ ಇದೆ, Swiggy ಇದೆ.
Swiggy.
ಸ್ವಿಗ್ಗಿಯವರು ಹಾಂ, ಸ್ವಿಗ್ಗಿಯವ್ರಿಗೆ ಒಂದೇ ಒಂದು ಹೋಟೆಲ್ ಇಲ್ಲ, ಗೊತ್ತಿದೆ ಅಲ್ಲ ನಿಮಗೆ?
Hotel business.
But they are the running all the hotels in the. ಏನಂತ ನೋಡಿದರೆ ಅವರು ಏನು ನೋಡಿದರು, ಸ್ವಿಗ್ಗಿಯವರು ಎಂಟ್ರಪ್ರನರ್ ಹೀಗೆ ನೋಡ್ತಾರೆ. ಬಿಸ್ನೆಸ್ ಅಂದರೆ ಹೋಟೆಲ್, ಅದಕ್ಕೆ ವ್ಯತ್ಯಾಸ ಗೊತ್ತಾಯ್ತಾ? ಹೋಟೆಲ್ ಮಾಡೋದು, ಜನ ಇಟ್ಕೊಳ್ಳೋದು, ಮಾಡೋದು ಒಂದು ಇದಕ್ಕೆ ಅದಕ್ಕೆ ಬಿಸ್ನೆಸ್ ಅಂತೇವೆ. ಹೋಟೆಲ್ ಅಂದರೆ ಎಂಟ್ರಪ್ರನರ್ ಅಂದರೆ ಏನು ಮಾಡ್ತಾನೆ, ಓ ಎಷ್ಟೋ ಜನರಿಗೆ ಮನೆಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ PGಯಲ್ಲಿ
ಅಂದರೆ ನೀವು ಇವಾಗ ಹೇಳ್ತಾ ಇರೋದು ಒಬ್ಬ ಬಿಸ್ನೆಸ್ ಮ್ಯಾನ್ಗೂ ಎಂಟರ್ಪ್ರಿನರ್ಗೂ ಇರೋ ವ್ಯತ್ಯಾಸ.
ವ್ಯತ್ಯಾಸ. ಅದನ್ನು ತಿಳ್ಕೊಂಡು ಪ್ರಾಬ್ಲಮನ್ನು ಇನ್ನೊಬ್ಬರ ಪ್ರಾಬ್ಲಮನ್ನು ಅಪರ್ಚುನಿಟಿಯಾಗಿ ತೆಗೆದುಕೊಂಡು ಅದನ್ನು ಬಿಲ್ಡಪ್ ಮಾಡಬೇಕು. ಯಾಕಂದರೆ ಇನ್ನೊಬ್ಬರ ಪ್ರಾಬ್ಲಮ್ ಇದ್ದರೆ ಅವರಿಗೆ ಸೊಲ್ಯೂಷನ್ ಬೇಕೇ ಬೇಕಲ್ವಾ? ಪ್ರಾಬ್ಲಮ್ ಇದ್ದರೆ ಸೊಲ್ಯೂಷನ್ ಬೇಕೇ ಬೇಕಲ್ಲ. ಆದರೆ ಅದನ್ನು ಹುಡುಕೋದು ಇಂಪಾರ್ಟೆಂಟ್. ಓಲಾ ಏನು, ಎಷ್ಟೋ ಜನ ಇವತ್ತು ಆಟೋದಲ್ಲಿ ಇದು ಮಾಡುವಾಗ ನಾವು 30 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಹೇಳ್ತಾರೆ ಇಲ್ಲಿಗೆ. ಅದನ್ನು ಹುಡ್ಕೊಂಡು ಅವರು ಅವ್ರ ಪ್ರಾಬ್ಲಮ್ ಎಷ್ಟು ಅವರಿಗೆ ಬೇಕಿತ್ತು, ಗ್ಯಾರಂಟಿಯಾಗಿ ನಮ್ಮ ಮನೆ ಮುಂದೆ ಒಂದು ಕಾರ್ ಬರಬೇಕು, ಅಲ್ಲಿ ಹೋಗ್ಬೇಕು ಅನ್ನೋಂಥದ್ದು. ಅದು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು, ಅದನ್ನೇ ಸೊಲ್ಯೂಷನ್ ಆಗಿ. ಆದರೆ ಯಾರು ಫಸ್ಟ್ ಮಾಡ್ತಾರೆ, ಫಸ್ಟ್ ಯಾರು ಥಿಂಕ್ ಮಾಡ್ತಾರೆ, ಅವರ ಎಂಟ್ರಪ್ರನರ್ ಯಾವತ್ತಿದ್ರು ಅವರು ಅದನ್ನು ಥಿಂಕ್ ಮಾಡಬೇಕು. ತುಂಬ ಇದೆ ಪ್ರಾಬ್ಲಮನ್ನು ಇದು ಮಾಡಿಕೊಂಡು ರಿಯಲ್ ಆಗಿ ಸೊಲ್ಯೂಷನ್ ಕೊಡುವಂಥ ಎಂಟ್ರಪ್ರನರ್ is like that.
ಒಬ್ಬ ಪ್ರಾಪರ್ ಎಂಟರ್ಪ್ರಿನರ್ಶಿಪ್ ಆಗಬೇಕು ಅಂತಂದರೆ ಅವನಲ್ಲಿ ಯಾವೆಲ್ಲ ಕ್ವಾಲಿಟೀಸ್ ಇರಬೇಕು?
ಪ್ರಾಬ್ಲಮನ್ನು ಅಪರ್ಚುನಿಟಿಯಾಗಿ ತೆಗೆದುಕೊಳ್ಳುವಂಥ ಒಂದೇ ಒಂದು ಗುಣ ಇರಬೇಕು ಅವನಿಗೆ. Opportunity ಏನೇ ಇದ್ದರೂ, ಏನೇ ಪ್ರಾಬ್ಲಮ್ ಬಂದರೂ ಅದೊಂದು ಅವಕಾಶ ನನಗೆ, ಅದು ಒಂದು ಸಿಕ್ಕರೆ ಅದನ್ನು ಒಂದು ಎಡೆ ಆಗಿ ತೆಗೆದು ಮತ್ತೆ ಒಬ್ಬ ಕನಸಿರಬೇಕು, ಒಂದು ಏನು ಹೇಳ್ತೇವೆ, ನಾನು ಆಗಬೇಕನ್ನುವಂಥದ್ದು ಡ್ರೀಮ್, ಅದಿರಬೇಕು, ಕನಸು ಬೇಕೇ ಬೇಕು. ಆ ನಂತರ ಅದನ್ನು ಏನು ಎಕ್ಸಿಕ್ಯೂಷನ್ದು ಪ್ಲ್ಯಾನ್ ಇರಬೇಕು. Short term goal, long term goal, medium goal. ಅದನ್ನೊಂದು ಇದು ಒಮ್ಮೆಲೆ ಏನು ಕೆಲವು ಹೇಳ್ತಾರೆ, ಇವತ್ತೇ ಏನು ಬೀಜ ಹಾಕಿ ಒಮ್ಮೆ ಮರ ಆಗುವ ಅನ್ನೋಂಥದ್ದು, ಅದಿದ್ದರೆ ಶಾರ್ಟ್ ಟೈಮ್ ಅದು ಬೀಳುತ್ತೆ ಬೇಗ. ಆದರೆ ಇದು ಸ್ಟೆಪ್ ಬೈ ಸ್ಟೆಪ್ ನೀವು ಯಾವುದೇ ಸಂಸ್ಥೆ, ದೊಡ್ಡ ದೊಡ್ಡ ಸಂಸ್ಥೆಗಳಿರ್ಬೋದು, ನೀವು ಜಸ್ಟ್ ಡಯಲ್ ನೋಡಿ, ಯಾವುದೇ ಒಂದು ಬಾಂದ್ರದ ಒಂದು ಚಿಕ್ಕ ಶೆಡ್ಡಲ್ಲೇ ಆಗಿರೋದು ಅದು. ಯಾವುದೇ ನೋಡಿ, ಇವತ್ತು ಫೇಸ್ಬುಕ್ಕು, ಸಾರಿ ಯೂಟ್ಯೂಬೇ ನೀವೇ ಮಾಡ್ತಾರೆ, ಡೇಟಿಂಗ್ ಆ್ಯಪ್ ಅದು ಒಂದು ಕಾಲದಲ್ಲಿ, ಹೌದು. ಹಾಂ, ಫೇಸ್ಬುಕ್ ಏನದು, ಎಲ್ಲರ ಹಿಂದೆ ಒಂದೊಂದು ಈ ಚಿಕ್ಕದಲ್ಲಿ ಪ್ರಾರಂಭ ಮಾಡೋ ಅಲ್ಲಿ ಇದ್ದದ್ದೇ ಅವ್ರದ್ದು ಮನಸ್ಥಿತಿ ಏನಂದರೆ, ಇಲ್ಲ ಇದು ವರ್ಕ್ ಆಗಿಲ್ವಾ, ಇದು ವರ್ಕ್ ಆಗಿ ಬೇರೆ, ಇದನ್ನು ಇದು ಮಾಡಿ ಫೋಕಸ್ ಮಾಡಿ ಎಕ್ಸಲೆನ್ಸ್ಗೆ ಟ್ರೈ ಮಾಡ್ತಾರೆ. This is what the ಒಬ್ಬ ನಿಮ್ಗಾಗತ್ತೆ. ನಾನು ನಿಮಗೆ ಒಂದು ದೊಡ್ಡ ನ್ಯೂಸ್ ಚಾನೆಲ್ ಮಾಡುವಂಥ ಕನಸು ಕಾಣಿ. ಯಾಕೆ ಈಗಾಗಲೇ ಇರುವ ಟಾಪ್ ನ್ಯೂಸ್ ಚಾನೆಲ್ ನಿಮ್ಮದೇ ಒಂದು ಟಾಪ್ ಇದೆ ಅಂತ ನೀವು why don't you dream? ಅಲ್ಲಿ bet it will happen. First ನಿಮ್ಮ ಮನಸ್ಸಲ್ಲಿ ಬರಬೇಕು, ಆಗುತ್ತೆ ಅನ್ನುವಂಥದ್ದು. ಅದಕ್ಕೆ ನೀವು ಮಾಡ್ತಾ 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 ಆಗಲೇ you are in that route, but focus ಮಾಡಿ, ಅದಕ್ಕೇ ಫೋಕಸ್ ಮಾಡಿ. ಒನ್ ಡೇ ನೀವೇ ನನ್ನನ್ನು ಕರಿಬೋದು ಆ ಚಾನಲಲ್ಲಿ ಕೂತ್ಕೊಂಡು. I don't know, yeah, it will happen, ಬರುತ್ತೆ ನೋಡಿ, ನಮ್ಮ ಬಾಯಿ ಹೇಳ್ದಂಗೆ ಆಗುತ್ತೆ. ಫಸ್ಟ್ ನಿಮ್ಮ ಥಿಂಕ್ ಮಾಡಬೇಕು, ನೀವು ಯೋಚನೆ ಮಾಡಬೇಕು, ನಿಮ್ದು ಆಗಬೇಕು, ಅದು ನಂದು ಆಗಬಾರ್ದು. It is should be yours.
ಸಕ್ಸಸ್ಗೆ ಸೂತ್ರಗಳೇನು ಅಂತ ಒಂದು 5 ಸೂತ್ರಗಳು.
ಸಕ್ಸಸ್ಗೆ ಸೂತ್ರ ಫಸ್ಟ್ ನಾವು ಸೆಲ್ಫ್ ಬಿಲೀಫ್, ನಾನು ಸಕ್ಸಸ್ ಆಗ್ತೇನಂತ ಸ್ವಯಂ ನಂಬಿಕೆಯನ್ನು ಇಟ್ಕೊಳ್ಳೋದು. ನಿಮಗೆ ಡೌಟ್ ಇರಬಾರ್ದು, ಆಗುತ್ತಾ ಇಲ್ವಾ, ಆಗುತ್ತಾ ಇಲ್ವಾ, ನನಗೆ ಈ ಸೆಲ್ಫ್ ಡೌಟ್ ಅಂತ ಹೇಳ್ತೇವಲ್ಲ, ಅದು ಯಾವತ್ತಿಗೆ ಇರಬಾರ್ದು. ಅದು ತುಂಬ ತುಂಬ important. Self belief, self belief, self love, self belief ಆಗುತ್ತೆ ಆಗುತ್ತೆ. ಆ ನಂತರ ಡ್ರೀಮ್. ನೀವೊಂದು ಒಂದು ಮಹತ್ತರವಾದ ಒಂದು ಕನಸು, ದೊಡ್ಡ ಕನಸು, ಕನಸು ಕಾಣಿಸೋಕ್ಕೇನ್ರಿ, ಅದಕ್ಕೆ ದುಡ್ಡು ಕೊಡಬೇಕಾ? ನಾವು ಕನಸು ಕಾಣೋಕ್ಕೇನೆ ಭಯ ಪಡ್ತೇವೆ. ನಮ್ಗೆ ಅದು ಆಗ ಕನಸು ಹೇಳಿದ್ದು ನಾನು ರಿಯಾಲಿಟಿ ಹೇಳ್ತಾ ಇಲ್ಲ. ಎಷ್ಟೋ ಜನ ಇವತ್ತು ಕನಸು, ಇವತ್ತು ನಾನು ನೀವು ಈ ಚಾನಲ್ ಅಂತ ಹೇಳುವಾಗಲೂ ಡೌಟ್ ಬಂತು ನಿಮಗೆ, ಇಲ್ಲ ಆಗುತ್ತೆ, ಕನಸು ಆಗುತ್ತೆ ಅಲ್ಲಿ ಥಿಂಕ್ ಮಾಡಿ, think about the dream, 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 ಕನಸು ಅದು ಆಡಲೇಬೇಕು. ಆ ನಂತರ ಎಕ್ಸಿಕ್ಯೂಷನ್ ಪ್ಲ್ಯಾನ್, ಅದು ಅದನ್ನು ಏಮ್ ಆಗಿ ಮಾಡಬೇಕು, ಡ್ರೀಮನ್ನು ಗುರಿಯಾಗಿ ಕನ್ವರ್ಟ್ ಮಾಡಬೇಕು. ಇದೇ ಸಕ್ಸಸ್. ಇಲ್ಲಾಂದರೆ ನೀವೀಗ ಲೊಕೇಶನಲ್ಲಿ ಡೆಸ್ಟಿನೇಷನ್ನು ಬೇಕಲ್ಲ, ಮತ್ತು ಸೋರ್ಸ್ ಅಂತ ಕೇಳ್ತೇವೆ. ನೀವು ಕ್ಯಾಬಲ್ಲಿ ಸಹ ಫಸ್ಟ್ ನೀವು ಎಲ್ಲಿದ್ದೀರಾ, ನೀವು ಎಲ್ಲಿಗೆ ಹೋಗ್ಬೇಕನ್ನುವಂಥದ್ದು ಕೇಳುತ್ತೆ ಅದು. ನೀವು ಎಲ್ಲಿಗೆ ಹೋಗ್ಬೇಕಂತ ನಿಮಗೇನೇ ಗೊತ್ತಿದೆ, ಎಲ್ಲೆಲ್ಲೆಲ್ಲ ಹೆಚ್ಚಿನ ಜನ ಇವತ್ತು ಅಡ್ಡಾಡ್ತಿರೋದು ಅದಕ್ಕೆ, ಅಲ್ಲಲ್ಲಲ್ಲೆಲ್ಲ ಆಡ್ತಾರೆ, ಅವ್ರು ಎಲ್ಲಿಗೆ ಹೋಗ್ಬೇಕಂತಲೇ ಗೊತ್ತಿಲ್ಲ. ಹೌದಾ, They do not have clarity what I should do ಅನ್ನುವಂಥದ್ದು. ಸಕ್ಸಸ್ಗೆ you should have clarity what should I, ನಾನು ಏನಾಗಬೇಕು, ಏನು ಮಾಡಬೇಕು. ಅಲ್ಲಿ ಅದಕ್ಕೆ ಅದು ತಾನು ಅದೇ ದಾರಿಯಲ್ಲಿ ಹೋಗ್ತೇವೆ ತಾನೆ. ಆನಂತರ ರೈಲಲ್ಲಿ ಹೋಗಬೇಕಾ, ಸೈಕಲಲ್ಲಿ ಹೋಗಬೇಕಾ, ಆಟೋದಲ್ಲಿ ಹೋಗಬೇಕಾ, ಕ್ಯಾಬಲ್ಲಿ ಹೋಗಬೇಕಾ, ಅಥವಾ ವಿಮಾನದಲ್ಲಿ ಹೋಗಬೇಕಾ, ಅದು ಡಿಪೆಂಡ್ಸ್ ಆನ್ ಅದು ಸ್ಟ್ರಾಟಜಿ ಅಂತ ಹೇಳ್ತೇವೆ. ಬೇಗ ಹೋಗಬೇಕಾದ್ರೆ ಹೆಂಗೆ ಹೋಗಬೇಕು, ಇದನ್ನು this is the strategy. So ಅರ್ಥ ಆಯ್ತಾ? ಈ 5 ಸೂತ್ರಗಳನ್ನು ನೀವು ಮಾಡಬೇಕು. And do with the honest. ನಾನು ಯಾವಾಗಲೂ ಹೇಳ್ತೇನೆ, honest, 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 honest effort, honest ಎಲ್ಲ ಕಡೆನೂ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮನ್ನು ಯಾರು ಹಿಡಲಿಕ್ಕೆ ಆಗೋದಿಲ್ಲ. ದೊಡ್ಡ ಶತ್ರುಗಳು ನಾವೇ, ನಮಗೆ ಬೇರೆಯವರಲ್ಲ. What other people thinks, people use to laugh about me when ನಾನು ಬಿಹೇವಿಯರಲ್ ಕಮ್ಯುನಿಕೇಷನ್ ಸ್ಪೆಷಲಿಸ್ಟು, ನಾನು ಇದನ್ನು ಮಾಡ್ತೇನಾ, ನನಗೆ ಕೆಲವೊಂದು ನಾನು ಮಾಡಿರೋದು ನನಗೆ ABCD ಬಿಡಿ, ಏನೂ ಗೊತ್ತಿಲ್ಲ ನನಗೆ. I don't know anything about software, seriously ನನಗೆ ಇವತ್ತಿಗೂ ಗೊತ್ತಿಲ್ಲ. I don't know anything about GIS, geo mapping, ಇವತ್ತಿಗೂ ಗೊತ್ತಿಲ್ಲ, ಇವತ್ತಿಗೂ I don't know. And I am running that. And ಅವರಿಗಿಂತ ಚೆನ್ನಾಗಿ ಮಾತಾಡ್ತೇನೆ, ಬಟ್ ಹೆಂಗೆ ಅಂತ ಕೇಳಿದರೆ ಯಾರು ಹೇಳೋಕ್ಕಾಗಲ್ಲ. ಅವರು ಶಾಕ್ ಆಗ್ತಾರೆ, ಹೆಂಗಪ್ಪ ಇವ್ರು ಮಾತಾಡ್ತಾರೆ ಅಂತ. ಬಟ್ ಹೆಂಗೆ ಏನು ಅಂತ ಗೊತ್ತಾಗತ್ತೆ ನಿಮಗೆ, ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಸಿ, ಆಗ ನನಗೆ ಮಾಡಲಿಕ್ಕೆ ಆಗತ್ತೆ, why don't you do? And education ಅಂತ ಹೇಳ್ತೇವೆ. ಒನ್ಸ್ ಅಪ್ ನಾನು, see, I did my doctorate in Canada, sorry, fellowship ಸಿಕ್ತು ನನಗೆ. ಸೊ ಒನ್ಸ್ ಅಪ್ ಆ್ಯಂಡ್ ನಮ್ಮ SSLCಯಲ್ಲಿ ಫೇಲ್ ಆಗಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.